ಓಂ ಭಾಸ್ಕರಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಸೂರ್ಯ ವೃಷಭ ರಾಶಿಯನ್ನು ಬಿಟ್ಟು ಮಿಥುನ ರಾಶಿ ಪ್ರವೇಶ ಆಗ್ತಾ ಇದೆ. 15ನೇ ತಾರೀಕು ಜೂನ್ ಪ್ರವೇಶ ಆದರೆ 16ನೇ ತಾರೀಕು ಜುಲೈವರೆಗೂ ಕೂಡ ಒಂದು ತಿಂಗಳ ಕಾಲ ಸೂರ್ಯ ಫಲ ಕೊಡ್ತಾನೆ ಪ್ರತಿಯೊಬ್ಬರಿಗೂ ಕೂಡ. ಯಾರಿಗೆ ದಶ ಭುಕ್ತಿ ಅಂತರ್ಭುಕ್ತಿನಲ್ಲಿ ಸೂರ್ಯ ನಡೀತಾ ಇರುತ್ತೋ ನಾನು ಹೇಳ್ತಕ್ಕಂಥ ಫಲ ಒಂದು 15ರಿಂದ 20% ನಿಮಗೆ ಗೋಚಾರ ರೀತಿ ಬರ್ತಕ್ಕಂಥದ್ದು. ಸೊ ಜೀವನದಲ್ಲಿ ಈ ಅಭಿಮಾನಿ ಅಂತ ಆಗ್ತಾರೆ. ಅಭಿಮಾನಿ, ಒಬ್ಬ ವ್ಯಕ್ತಿಗೆ ಅಭಿಮಾನಿ ಆಗೋದು ತಪ್ಪಲ್ಲ. ಆದರೆ ನಾವು ಯಾರಿಗೆ ಅಭಿಮಾನಿ ಆಗ್ತೀವಿ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಜೀವನದಲ್ಲಿ. ಯಾಕೆ ಇಂಪಾರ್ಟೆಂಟ್ ಆಗುತ್ತೆ? ನಾವು ಒಬ್ಬ ವ್ಯಕ್ತಿಗೆ ಅಭಿಮಾನಿ ಆದರೆ ಅವರಲ್ಲಿರ್ತಕ್ಕಂಥ ವ್ಯಕ್ತಿತ್ವಗಳು ನಮ್ಮಲ್ಲಿ ಬರುತ್ತೆ. ಒಂದು ಅಭಿಮಾನ ಅಂದರೆ ಪ್ರೀತಿ. ನಾವು ಯಾವ ವ್ಯಕ್ತಿಗೆ ಪ್ರೀತಿ ತೋರಿಸ್ತೀವಿ ಆ ವ್ಯಕ್ತಿಯ ನಡವಳಿಕೆಗಳು ನಮ್ಮಲ್ಲಿ ಬರ್ತಕ್ಕಂಥದ್ದು ಇರುತ್ತೆ. ನೀವು ಅಭಿಮಾನ ತೋರಿಸ್ತಕ್ಕಂಥದ್ದು ಒಬ್ಬ ಒಳ್ಳೆ ವ್ಯಕ್ತಿಗಾದರೆ ಆ ಒಳ್ಳೆ ವ್ಯಕ್ತಿಯ ಒಳ್ಳೆ ಗುಣ ನಮ್ಮಲ್ಲಿ ಬರುತ್ತೆ. ನೀವು ಅಭಿಮಾನ ತೋರಿಸ್ತಕ್ಕಂಥದ್ದು ಕೆಟ್ಟ ವ್ಯಕ್ತಿ ಆಗಿದ್ದರೆ ಅವರಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳು ನಮ್ಮಲ್ಲಿ ಬರುತ್ತೆ. ಅದಕ್ಕೆ ಜೀವನದಲ್ಲಿ ಅಭಿಮಾನವನ್ನು ನೋಡ್ಕೊಂಡು ಅಭಿಮಾನ ಮಾಡಬೇಕಂತೆ. ಇಲ್ಲಾಂದರೆ ನಾವು ದಾರಿ ತಪ್ಪತಕ್ಕಂಥ ಚಾನ್ಸಸ್ ಬಹುತೇಕ ಜೀವನದಲ್ಲಿ ಜಾಸ್ತಿ ಇರುತ್ತೆ. ಅದಕ್ಕೆ ಶಾಸ್ತ್ರಗಳು ಏನು ಹೇಳುತ್ತೆ ಅಂದರೆ ಭಗವಂತನಿಗೆ ಅಭಿಮಾನಿಯಾಗಿ ಅಂತ. ಮನುಷ್ಯರಿಗಿಂತಲೂ ಶ್ರೇಷ್ಠ ಭಗವಂತನಿಗೆ. ಮನುಷ್ಯ ತಾತ್ಕಾಲಿಕ, ಆದರೆ ಭಗವಂತ ಅಲ್ಲ, ಭಗವಂತ ಶಾಶ್ವತ. ಭಗವಂತನಿಗೆ ಅಭಿಮಾನಿ ಆದರೆ ಜೀವನದಲ್ಲಿ ಕಷ್ಟ ಕಡಿಮೆ, ಜೀವನದಲ್ಲಿ ಭಗವಂತನಲ್ಲಿರ್ತಕ್ಕಂಥ ಗುಣಗಳು ನಮ್ಮಲ್ಲಿ ಬರುತ್ತೆ. ಸೊ ಹಿಂಗೆ ಶಾಸ್ತ್ರಗಳು ಹೇಳ್ತಕ್ಕಂಥದ್ದು. ಬಟ್ ಒಳ್ಳೆ ವ್ಯಕ್ತಿಗೆ ಅಭಿಮಾನಿ ತಪ್ಪಲ್ಲ, ಯಾಕೆಂದರೆ ಅವರಲ್ಲಿರ್ತಕ್ಕಂಥ ಸದ್ಗುಣಗಳು ಬಂದಾಗ ನಾವು ಒಳ್ಳೆ ದಾರಿಲಿ ಹೋಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಇದನ್ನೇನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಎಷ್ಟೋ ಜನ ಎಂತೆಂಥವ್ರಿಗೂ ಅಭಿಮಾನಿ ಆಗ್ತೀರಾ, ಸಮರ್ಥನೆ ಮಾಡ್ಕೋತಾರೆ ಎಷ್ಟೋ ಜನ, ನಾವು ಅಭಿಮಾನಿಗಳು ಹಂಗೆ ಹಿಂಗೆ ಅಂತ. ಸಮರ್ಥನೆ ಮಾಡ್ಕೊಳ್ಳೋದು ದೊಡ್ಡದಲ್ಲ, ಪರಿಪೂರ್ಣತೆ ವ್ಯಕ್ತಿಗೆ ಅಭಿಮಾನ ಮಾಡ್ಕೊಳ್ತಕ್ಕಂಥದ್ದು ತುಂಬ ಒಳ್ಳೆಯದಾಗುತ್ತೆ. ಓಕೆ, ಯಾಕೆಂದರೆ ಇದು ಶಾಸ್ತ್ರದಲ್ಲಿದೆ, ಸಿಂಪಲಾಗಿ ಹೇಳಿದ್ದೀನಿ. ಸೊ ಇವಾಗ 12 ಲಗ್ನದವ್ರಿಗೆ ಹೇಗಿರುತ್ತೆ ಫಲ ನೋಡ್ಕೊಂಡು ಹೋಗೋಣ. ಸೂರ್ಯ ಹೇಗೆ ಫಲ ಕೊಡ್ತಾನೆ? ಮೇಷ ಲಗ್ನದವ್ರಿಗೆ ಹೇಗಿದೆ? ಮೇಷ ಲಗ್ನದವ್ರಿಗೆ ಎಜುಕೇಷನ್ ರಿಲೇಟೆಡು ಕಾನ್ಸಂಟ್ರೇಷನ್ ತಪ್ಪತಕ್ಕಂಥದ್ದು ತೋರಿಸ್ತಾ ಇದೆ, ಅಷ್ಟು ಚೆನ್ನಾಗಿಲ್ಲ. ಸೋಂಬೇರಿತನ ಹೆಚ್ಚಾಗುತ್ತೆ, ಮೊಬೈಲ್ ಅಡಿಕ್ಷನ್ನು ಜಾಸ್ತಿ ಆಗ್ತಕ್ಕಂಥದ್ದು. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಟೆನ್ಷನ್ ಟೈಮು, ಮಾತುಕತೆ ಜಾಸ್ತಿ ಆಗುತ್ತೆ, ಸ್ವಲ್ಪ ಸೋಂಬೇರಿತನೂ ತೋರಿಸ್ತಾ ಇದೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಎಷ್ಟೇ ಎಫರ್ಟ್ ಹಾಕಿದರೂ ಹಣ ಬರದೇ ಇರತಕ್ಕಂಥದ್ದು ತೋರಿಸ್ತಾ ಇದೆ, ಸ್ವಲ್ಪ ಸಾಧಾರಣವಾಗಿದೆ. ಮದುವೆ ಜೀವನದಲ್ಲಿ ಮಾತುಕತೆ ಸಮಸ್ಯೆಗಳು ಹೆಚ್ಚಾಗುತ್ತೆ, ಸ್ವಲ್ಪ ಸೈಲೆಂಟಾಗಿದ್ದರೆ ಒಳ್ಳೆಯದು.
ಸೊ ಹಾಗೆ ಆರೋಗ್ಯ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಆರೋಗ್ಯ. ನೆಕ್ಸ್ಟು ವೃಷಭ ಲಗ್ನ. ವೃಷಭ ಲಗ್ನದವರಿಗೆ ಎಜುಕೇಷನ್ ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಲಮ್ಸಮ್ ಹಣ ಹೆಚ್ಚಾಗಿ ಬರ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಒಂದು ಗಾಡಿ ವೆಹಿಕಲ್ ತೊಗೊಳ್ಳೋರಿಗೆ ಹಣ ಸಿಕ್ಕಿ ತಗೊಳ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಖುಷಿಯಾದ ವಾತಾವರಣ, ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ಹೊಸ ವಧುವರರನ್ನ ಹುಡುಕ್ತಾ ಇದ್ದರೆ ಮದುವೆ ಸೆಟ್ ಆಗಲಿಕ್ಕೆ ಒಂದು ಗುಡ್ ಟೈಮ್. ಆರೋಗ್ಯ ಸಾಧಾರಣವಾಗಿರುತ್ತೆ. ನೆಕ್ಸ್ಟು ಮಿಥುನ ಲಗ್ನ. ಮಿಥುನ ಲಗ್ನದವರಿಗೆ ಪ್ರತಿಯೊಂದಕ್ಕೂ ಸೆಲ್ಫ್ ಎಫರ್ಟ್ ಜಾಸ್ತಿ ಆಗಬೇಕು. ಅಂದರೆ ಯಾರ್ದು ಸಪೋರ್ಟ್ ಇರಲ್ಲ, ನೀವೇ ಹೋರಾಡ್ತಕ್ಕಂಥದ್ದು. ಎಜುಕೇಷನ್ ಫೋಕಸ್ ಕಳ್ಕೊಳ್ತಕ್ಕಂಥದ್ದು ತೋರಿಸ್ತಾ ಇದೆ, ಅಷ್ಟು ಚೆನ್ನಾಗಿಲ್ಲ. ಜಾಬಲ್ಲಿರ್ತಕ್ಕಂಥವ್ರಿಗೆ ಕಿರಿಕಿರಿ ಹೆಚ್ಚಾಗುತ್ತೆ, ಅಲ್ಲೂ ಫೋಕಸ್ ಕಳ್ಕೊತೀರಾ. ಒಂಥರ ಏನೋ ಹಿಂಸೆ ಹಿಂಸೆ ಹಿಂಸೆ, ಇದು ಓದಬೇಕು ಅನ್ಕೋತೀರಾ, ಇದನ್ನು ಕೆಲಸ ಮಾಡಬೇಕು ಅನ್ಕೋತೀರಾ, ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಬಹಳ ಹಣ ಕಡಿಮೆ ಬರ್ತಕ್ಕಂಥದ್ದು. ಎಷ್ಟೇ ಸೆಲ್ಫ್ ಎಫರ್ಟ್ ಹಾಕಿ ಕಷ್ಟ ಬೀಳಿ ಹೆಚ್ಚು ಹಣ ಬರೋದಿಲ್ಲ. ಇದು ಗೋಚಾರ ರೀತಿ. ನಿಮ್ಮ ಜಾತಕದಲ್ಲಿ 70% ಚೆನ್ನಾಗಿದ್ದರೆ ದೇವ್ರು ಕೊಡ್ತಾನೆ. ಅಲ್ಲೂ ಇದೇ ಥರ ಒಂದು ಕಾಂಬಿನೇಷನ್ ರನ್ ಆಗ್ತಾಯಿದೆ ಅಂದಾಗ ಎರಡೂ ವೀಕ್ ಆಗ್ತಕ್ಕಂಥದ್ದು ತೋರಿಸುತ್ತೆ. ಹಾಗೆ ಮದುವೆ ಜೀವನದಲ್ಲಿ ವಿಪರೀತ ಗಲಾಟೆ ತೋರಿಸ್ತಾ ಇದೆ. ಸ್ವಲ್ಪ ಮಾತುಕತೆಯಲ್ಲಿ ಹುಷಾರಾಗಿರಿ. ಹೊಸ ಸಂಬಂಧಗಳನ್ನ ಹುಡುಕಿದ್ರೂ ಕೂಡ ಮಾತುಕತೆಯಿಂದ ಮುರಿದು ಬೀಳ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಹಾಗೆ ಆರೋಗ್ಯ ಸ್ವಲ್ಪ ಅಷ್ಟು ಬಲವಾಗಿಲ್ಲ, ನೀವು ನ್ಯೂಟ್ರಲ್ ಆಗಿರ್ತಕ್ಕಂಥದ್ದು, ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಆರೋಗ್ಯ. ನೆಕ್ಸ್ಟು ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಖರ್ಚಿನ ಒಂದು ತಿಂಗಳಾಗುತ್ತೆ. ನೀವು ಎಷ್ಟೇ ಕೂಡಾಕಿರಿ ದುಡ್ಡು ಟಕ್ಕಂತ ಎಗರೋಗುತ್ತೆ. ಯಾವುದೋ ಒಂದು ಧರ್ಮ ಕಾರ್ಯಕ್ಕೆ ಆಗಿರ್ಬೋದು, ಇನ್ನೊಂದು ವಿಚಾರಕ್ಕೆ ಆಗಿರ್ಬೋದು, ಕುಟುಂಬಕ್ಕಾಗಿರ್ಬೋದು. ಸ್ವಲ್ಪ ಕುಟುಂಬಕ್ಕೆ ಹೆಚ್ಚು ಖರ್ಚಾಗ್ತಕ್ಕಂಥದ್ದು, ಹತ್ತೊಂದು ಇತ್ತೊಂದು ಅಂತಾರಲ್ಲ ಹಂಗೆ ಏನೋ ಒಂದು ಖರ್ಚಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಬಹಳ ಅಬ್ಸ್ಟೈಕಲ್ ಟೈಮು, ಓದಿದ್ದೆಲ್ಲ ಮರ್ತೋಗ್ತಕ್ಕಂಥ ಒಂದು ಟೈಮು. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಕಿರಿಕಿರಿ, ಪ್ರೆಷರ್ ಲೋಡ್ ಹೆಚ್ಚಾಗುತ್ತೆ. ವಿದೇಶಕ್ಕೆ ಹೋಗೋರಿಗೆ ಸ್ವಲ್ಪ ಒಳ್ಳೆ ಟೈಮು. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ನಷ್ಟ ಹೊಂದತಕ್ಕಂಥ ತೋರಿಸ್ತಾ ಇದೆ, ತುಂಬ ಲಾಸ್ ಆಗುತ್ತೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ 50-50 ಕ್ಲ್ಯಾಶ್ ಬರ್ತಾ ಇರುತ್ತೆ, ಯಾವುದೋ ಒಂದು ವಿಚಾರಕ್ಕೆ ಮತ್ತೆ ಸರಿ ಹೋಗುತ್ತೆ, ಮತ್ತೆ ಕ್ಲ್ಯಾಶ್ ಜಾಸ್ತಿ ಆಗುತ್ತೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಮೈಗ್ರೇನ್ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು, ಕಣ್ಣು ಜಾಸ್ತಿ ಆಗ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ನೆಕ್ಸ್ಟು ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಲಾಭಕರವಾಗಿರ್ತಕ್ಕಂಥ ಟೈಮು. ಎಲ್ಲ ವಿಷಯದಲ್ಲೂ ಸ್ವಲ್ಪ ಸೆಲ್ಫ್ ಎಫರ್ಟ್ ಹಾಕಿದರೆ ಉತ್ತಮ ಲಾಭ. ಎಜುಕೇಷನ್ ಸೆಲ್ಫ್ ಎಫರ್ಟ್ ಹಾಕಿದರೆ ಸಿಕ್ಕಾಪಟ್ಟೆ ವಿನ್ನು. ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿದೆ, ಬಟ್ ನೀವು ಓನ್ ಕಾನ್ಸಂಟ್ರೇಟ್ ಮಾಡಿದರೆ ಸಿಕ್ಕಾಪಟ್ಟೆ ಲಾಭ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಅಲ್ಲೂ ಲಾಭ ತೋರಿಸ್ತಾ ಇದೆ. ಹೆಚ್ಚೆಚ್ಚು ಎಫರ್ಟ್ ಆಗ್ತಷ್ಟು, ಯಾರ ಮೇಲೂ ಡಿಪೆಂಡ್ ಆಗದೇ ಎಫರ್ಟ್ ಆಗ್ತಷ್ಟು ಸಿಕ್ಕಾಪಟ್ಟೆ ಲಾಭ. ಮದುವೆ ಜೀವನದಲ್ಲಿ ಗಲಾಟೆಯಲ್ಲಿ ಜಯ. ಮದುವೆ ಜೀವನ ಚೆನ್ನಾಗಿರುತ್ತೆ ಅಂತ ಅಲ್ಲ, ಇಲ್ಲಿ ಯಾವುದೋ ಗಲಾಟೆ ಮಾಡ್ಕೋತೀರಾ, ನಾನು ಹೇಳ್ದಂಗೆ ಆಯಿತು, ನಾನು ಹೇಳ್ದಂಗೆ ಕೇಳಬೇಕು, ಈ ರೀತಿ ಜಯ ಪಡ್ತಕ್ಕಂಥದ್ದು ಜಾಸ್ತಿ ಇದೆ.
ಹಾಗೆ ಆರೋಗ್ಯ ಉತ್ತಮವಾಗಿದೆ, ಎಕ್ಸಲೆಂಟ್ ಆರೋಗ್ಯ. ನೆಕ್ಸ್ಟು ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಎಜುಕೇಷನ್ ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ, ಸ್ವಲ್ಪ ಎಂಡಿಂಗ್ ಬರುತ್ತೆ, ಕಟ್ಟಾಗ್ತಿರುತ್ತೆ, ಬಟ್ ಆದರೂ ಆಗೋ ಸಾಧ್ಯತೆ ಇದೆ. ಸ್ವಲ್ಪ ಅಬ್ಸ್ಟೇಕಲ್ಸು ಕೂಡ ಇರುತ್ತೆ ಅದ್ರ ಜೊತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಬರುತ್ತೆ, ಮತ್ತೆ ಖರ್ಚೆಚ್ಚು, ಇನ್ವೆಸ್ಟ್ಮೆಂಟ್ ಹೆಚ್ಚು ಹೆಚ್ಚಾಗಿ ತೋರಿಸ್ತಾ ಇದೆ. ಸೊ ಹಾಗೆ ಮದುವೆ ಜೀವನದಲ್ಲಿ ಸಿಕ್ಕಾಬಟ್ಟೆ ಕ್ಲ್ಯಾಶ್, ಈಗೋ ಕ್ಲ್ಯಾಶ್ ಜಾಸ್ತಿ ಆಗ್ತಕ್ಕಂಥದ್ದು, ಸೆಪ್ರೇಷನ್ ಆಗ್ತಕ್ಕಂಥದ್ದು, ಮಾತುಕತೆ ಕೂತ್ಕೊಂಡ್ರೆ ಪ್ರತಿಷ್ಠೆ ವಿಚಾರದಲ್ಲಿ, ಮರ್ಯಾದೆ ವಿಚಾರದಲ್ಲಿ ಕೆಲವೊಂದು ಮದುವೆಗಳು ಕ್ಯಾನ್ಸಲ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ ಕನ್ಯಾ ಲಗ್ನ. ನೆಕ್ಸ್ಟ್ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಎಜುಕೇಷನ್ ಉತ್ತಮವಾಗಿರ್ತಕ್ಕಂಥ ಟೈಮು. ಹೈಯರ್ ಎಜುಕೇಷನ್ ಮಾಡೋರಿಗೆ ಅತ್ಯುತ್ತಮ. ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿದೆ, ಸ್ವಲ್ಪ ಜಾಬ್ ಚೇಂಜ್ ಮಾಡಬೇಕು ಅನ್ನೋರಿಗೆ ಎಕ್ಸಲೆಂಟ್. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಚೆನ್ನಾಗಿ ಬರುತ್ತೆ, ಬಟ್ ಸಾಧಾರಣ ಮಟ್ಟದ ಹಣ, ಅದರಲ್ಲೇ ಗುಡ್ಡು ಹಣ ಅಂತ ಹೇಳ್ತೀವಲ್ಲ, ಆ ರೀತಿ ಹೆಚ್ಚೆಚ್ಚು ಲಕ್ ಬೈ ಹಣ ಬರ್ತಕ್ಕಂಥದ್ದು, ಸಪೋರ್ಟ್ ಸಿಸ್ಟಮಿಂದ ಹಣ ಬರ್ತಕ್ಕಂಥದ್ದು. ನಮಗೆ ಯಾರಿಗೋ ದುಡ್ಡು ಕೊಡೋಕ್ಕೆ ಹೇಳಿದ್ದೀವಿ, ಸ್ವಲ್ಪ ಈ ತಿಂಗಳಲ್ಲಿ ಸಹಾಯ ಆಗುತ್ತಾ, ಸಹಾಯ ಹಸ್ತಗಳು ಬರ್ತಕ್ಕಂಥದ್ದು ದುಡ್ಡಿನ ವಿಚಾರದಲ್ಲೋ ಮತ್ತೊಂದು ವಿಚಾರದಲ್ಲೋ ಯಾವುದೋ ಒಂದು ವಿಚಾರದಲ್ಲಿ ಸಹಾಯ ಹಸ್ತಗಳು ಹೆಚ್ಚಾಗಿ ಬರುತ್ತೆ. ಮದುವೆ ಜೀವನ ಉತ್ತಮವಾಗಿದೆ. ಮದುವೆಗೆ ಆಫರ್ಸ್ ಬರ್ತಕ್ಕಂಥದ್ದು, ಹಿರಿಯರಿಂದ ಮದುವೆ ಸೆಟ್ ಆಗ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಆರೋಗ್ಯ ಅತ್ಯುತ್ತಮವಾಗಿದೆ ತುಲಾ ಲಗ್ನದವ್ರಿಗೆ. ನೆಕ್ಸ್ಟು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವರಿಗೆ ಬಹಳ ಅಬ್ಸ್ಟೇಕಲ್ ಟೈಮು. ಎಜುಕೇಷನ್ ಸ್ವಲ್ಪ ಹೋಗಬೇಕು ಅಂತ ಮನಸ್ಸಾಗಲ್ಲ, ಬಂಕ್ ಹೊಡಿತಕ್ಕಂಥ ಸಾಧ್ಯತೆ, ಸ್ವಲ್ಪ ಸಣ್ಣ ಪುಟ್ಟ ಅಬ್ಸ್ಟೇಕಲ್ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಅವಮಾನಗಳು, ಅಪವಾದಗಳು ಬರ್ತಕ್ಕಂಥ ಟೈಮು. ಹಾಗೆ ಸ್ವಲ್ಪ ನೇಮು ಫೇಮು ಕೆಡ್ತಕ್ಕಂಥದ್ದು, ಮರ್ಯಾದೆ ಕಳ್ಕೊಳ್ತಕ್ಕಂಥದ್ದು ಸಣ್ಣ ಪುಟ್ಟ ಕೋಪದ ವಿಚಾರದಲ್ಲಿ ತೋರಿಸ್ತಾ ಇದೆ. ಸೈಲೆಂಟಾಗಿರಿ. ಬಿಸ್ನೆಸ್ ವಿಚಾರದಲ್ಲಿ ಸ್ವಲ್ಪ ಸ್ಟಕ್ ಆಗ್ತಕ್ಕಂಥದ್ದು, ಲಾಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ನಿಮ್ಮ ಜಾತಕ ಬಲ ಇಲ್ಲ ಅಂದರೆ ಮೋಸ ಹೋಗ್ತಕ್ಕಂಥ ಸಾಧ್ಯತೆ, ಅದು ನೇಮು ಫೇಮ್ ಆಗ್ತಕ್ಕಂಥ ಸಾಧ್ಯತೆ. ಇಂಥವರಿಂದ ಮೋಸ ಹೋದ್ರಂತೆ, ಇಂಥವರಿಂದ ಇದಾದ್ರಂತೆ, ಏನೋ ಒಂದು ನೇಮು ಫೇಮು ಆ ರೀತಿ ಬರ್ತಕ್ಕಂಥದ್ದು ನೆಗೆಟಿವ್ ಆಗಿ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ವಿಪರೀತ ಗಲಾಟೆಗಳು, ಸೆಪ್ರೇಷನ್ಗಳಾಗ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಸುಮ್ಮನಿರಿ. ಹೊಸ ವಧುವರರು ಬಂದರೂ ಕೂಡ ಪ್ರತಿಷ್ಠೆ ವಿಚಾರದಲ್ಲೋ ಅವರೊಪ್ಪಲ್ಲ, ಇವ್ರು ಹಿಂಗೆ ಅನ್ಕೋತಾರೆ ಅಂತ ಕ್ಯಾನ್ಸಲ್ ಆಗ್ತಕ್ಕಂಥದ್ದೇ ತೋರಿಸ್ತಾ ಇದೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ ವೃಶ್ಚಿಕ ಲಗ್ನ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟು ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಎಜುಕೇಷನ್ ಸಾಧಾರಣವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟಾಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಉತ್ತಮವಾಗಿದೆ. ಹಣ ರೊಟೇಷನ್ ಆಗುತ್ತೆ, ಕಸ್ಟಮರ್ ಜಾಸ್ತಿ ಆಗ್ತಾರೆ, ಸ್ವಲ್ಪ ಲಾಭಾಂಶ ಆ ಕಡೆ ಈ ಕಡೆ ಆಗ್ಬೋದು, ಬಟ್ ಗುಡ್. ಮದುವೆ ಜೀವನ ಎಕ್ಸಲೆಂಟಾಗಿರ್ತಕ್ಕಂಥದ್ದು, ಜಗಳ ಇದ್ದರೆ ಕಡಿಮೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹೊಸ ವಧುವರನ್ನ ಯಾರಾದರೂ ಹುಡುಕ್ತಾ ಇದ್ದರೆ ಮದುವೆ ಸೆಟ್ ಆಗ್ತಕ್ಕಂಥ ಒಂದು ಟೈಮ್. ಆರೋಗ್ಯ ಸಾಧಾರಣವಾಗಿರುತ್ತೆ. ನೆಕ್ಸ್ಟು ಮಕರ ಲಗ್ನ.
ಮಕರ ಲಗ್ನದವ್ರಿಗೆ ಎಜುಕೇಷನ್ ಬಹಳ ಅಬ್ಸ್ಟೇಕಲ್ ಇರ್ತಕ್ಕಂಥದ್ದು, ಓದೋದಕ್ಕೆ ಮನಸ್ಸಾಗಲ್ಲ, ಮೊಬೈಲ್ ಅಡಿಕ್ಷನ್ ಜಾಸ್ತಿ ಆಗ್ತಕ್ಕಂಥದ್ದು, ಮನೇಲಿ ಗಲಾಟೆ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿದೆ, ಸಣ್ಣ ಪುಟ್ಟ ಕಿರಿಕಿರಿ ಬರ್ಬೋದು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ ಚೆನ್ನಾಗಾಗುತ್ತೆ, ಆದರೆ ಲಾಭದ ವಿಷಯದಲ್ಲಿ ಇರಿಟೇಷನ್. ಮದುವೆ ಜೀವನದಲ್ಲಿ ವಿಪರೀತ ಗಲಾಟೆ, ಸಪ್ರೇಷನ್ಗಳು, ಕೋರ್ಟ್ ಕೇಸ್ಗೆ ಹೋಗ್ತಕ್ಕಂಥ ಸಾಧ್ಯತೆ ಸ್ವಲ್ಪ ಹೆಚ್ಚಾಗಿದೆ. ಸೈಲೆಂಟಾಗಿದ್ಬಿಡಿ. ಹೊಸ ವಧುವರನ್ನ ಹುಡುಕ್ತಾ ಇದ್ರೂ ಕೂಡ ಕರೆಕ್ಟಾಗಿ ಸಿಗದೇ ಯಾವುದೋ ಗಲಾಟೆ ವಿಚಾರದಿಂದ ಕಟ್ಟಾಗ್ತಕ್ಕಂಥದ್ದು ಸ್ವಲ್ಪ ಡೇಂಜರಸ್ ಟೈಮು ಇದೊಂದು ತಿಂಗಳು ಸ್ವಲ್ಪ ನೋಡ್ಕೊಳ್ಳಿ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ ಮಕರ ಲಗ್ನ, ಆರೋಗ್ಯದ ಕಡೆ ಗಮನ ಕೊಡ್ಕೊಳ್ಳಿ. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಎಜುಕೇಷನ್ ಉತ್ತಮವಾಗಿದೆ, ಆದರೆ ಸೋಂಬೇರಿತನ ಹೆಚ್ಚಾಗುತ್ತೆ. ಸೋಂಬೇರಿತನ ಬಿಟ್ಟರೆ ಸ್ವಲ್ಪ ಮಟ್ಟಿಗೆ ಗುಡ್. ಜಾಬ್ ಮಾಡ್ತಕ್ಕಂಥವ್ರಿಗೆ ವಿಪರೀತ ಕಿರಿಕಿರಿಗೆ ಒಳಗಾಗ್ತಕ್ಕಂಥದ್ದು, ಜಾಬ್ ಪ್ರೆಷರ್, ಫೈನಾನ್ಷಿಯಲ್ ಪ್ರೆಷರ್ ಹೆಚ್ಚಾಗ್ತಕ್ಕಂಥದ್ದು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ ಆಗಲ್ಲ, ಸ್ವಲ್ಪ ಮಟ್ಟಿಗೆ ಹಣ ತುಂಬಾ ಕಡಿಮೆ ಆಗಿಬಿಡುತ್ತೆ. ಎಕ್ಸ್ಪೆಕ್ಟೇಷನ್ ಮೈಂಡಲ್ಲಿ ಇರಿಟೇಷನ್ ಒಳಗಾಗ್ತಕ್ಕಂಥ ತೋರಿಸ್ತಾ ಇದೆ. ಮದುವೆ ಜೀವನ ಉತ್ತಮವಾಗಿದೆ. ಕೆಲವೊಂದು ಸೆಲೆಕ್ಟಿವ್ ಕೋಪ ಬಿಟ್ಟರೆ, ಸಿಲ್ಲಿ ಮ್ಯಾಟ್ರಿಗೆ ಜಗಳ ಆಡೋದು ಬಿಟ್ಟರೆ ಇನ್ನೇನು ಸಮಸ್ಯೆ ಇಲ್ಲ. ಸಿಲ್ಲಿ ಮ್ಯಾಟ್ರಿಗೆ ಜಗಳ ಆಡೋದನ್ನು ಬಿಡಬೇಕು. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಮದುವೆ ಸೆಟ್ ಆಗುತ್ತೆ, ಆದರೆ ಡಿಮ್ಯಾಂಡ್ ಸಮಸ್ಯೆ ಬಂದು ಸೆಂಟ್ರಲ್ ಕೂತ್ಕೊಳ್ತಕ್ಕಂಥದ್ದು, ನಮಗಿನ್ನೂ ಈ ಥರ ಇರಬೇಕಿತ್ತು, ಈ ಥರ ಇರಬೇಕಿತ್ತು ಅಂತ ಎಳದಾಡ್ತಕ್ಕಂಥದ್ದು ಮನಸ್ಸು ಸ್ವಲ್ಪ ತೋರಿಸ್ತಾ ಇದೆ. ಲವ್ ಮ್ಯಾರೇಜ್ ಆಗೋರಿಗೆ ಅಥವಾ ಒಪ್ಪಿಗೆ ತೊಗೋಬೇಕು ಅನ್ನೋರಿಗೆ ಎಕ್ಸಲೆಂಟ್ ಟೈಮ್. ಹಾಗೆ ಆರೋಗ್ಯ ಅತ್ಯುತ್ತಮವಾಗಿರ್ತಕ್ಕಂಥದ್ದು, ಸಮಸ್ಯೆ ಇದ್ದವರಿಗೆ ಕಡಿಮೆ ಆಗ್ತಕ್ಕಂಥದ್ದು, ಮೆಡಿಸಿನ್ ಸಿಗ್ತಕ್ಕಂಥದ್ದು ಅದ್ಭುತವಾಗಿ ತೋರಿಸ್ತಾ ಇದೆ. ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಯಾರಾದರೂ ವೆಹಿಕಲ್ ತೊಗೋಬೇಕು, ಕಾರ್ ತೊಗೋಬೇಕು, ಬೈಕ್ ತೊಗೋಬೇಕು, ಸೈಟ್ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು, ಮನೆ ತೊಗೋಬೇಕು, ಲೋನ್ ಸಿಗಬೇಕು ಅಂದರೆ ಎಕ್ಸಲೆಂಟ್ ಟೈಮ್. ಎಜುಕೇಷನ್ ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಆಲಸ್ಯ ಹೆಚ್ಚಾಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಬರ್ತಕ್ಕಂಥದ್ದು ತೋರಿಸ್ತದೆ, ಸ್ವಲ್ಪ ಸಾಧಾರಣವಾಗಿ ಬರುತ್ತೆ. ಮದುವೆ ಜೀವನದಲ್ಲಿ ವಿಪರೀತ ಗಲಾಟೆ, ಪ್ರೀತಿ ಕಳ್ಕೊಳ್ತಕ್ಕಂಥದ್ದು, ಸ್ವಲ್ಪ ಏನೋ ಸಮಸ್ಯೆಗಳು ತೋರಿಸ್ತಾ ಇದೆ. ಹೊಸ ವಧುವರನ್ನ ಹುಡುಕ್ತಾ ಇದ್ರೂ ಕೂಡ ಕರೆಕ್ಟಾಗಿ ಸೆಟ್ ಆಗಲ್ಲ, ಅಥವಾ ಇದೊಂಥರ ಹಿರಿಯರ ಫೋರ್ಸ್ ಮೇಲೆ ಆಗ್ತಕ್ಕಂಥ ಒಂದು ಕಾಂಬಿನೇಷನ್ ಕೂಡ ತೋರಿಸುತ್ತೆ, ಅದು ನೆಗೆಟಿವೇ ಇರುತ್ತೆ. ಹಾಗೆ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ ಮೀನಾ ಲಗ್ನ, ಸ್ವಲ್ಪ ಬ್ರೈನ್ ರಿಲೇಟೆಡ್ ಸಮಸ್ಯೆಗಳು ಯಾರಿಗಾರು ಇದ್ದರೆ ಜಾಸ್ತಿ ಆಗಿಬಿಡುತ್ತೆ. ತಲೆನೋವು ಬರ್ತಕ್ಕಂಥದ್ದು, ಕಣ್ಣು ಬರ್ತಕ್ಕಂಥ ಸಾಧ್ಯತೆ ಸ್ವಲ್ಪ ಮೀನಾ ಲಗ್ನದವ್ರಿಗೆ ಹೆಚ್ಚಿದೆ, ಅದ್ರ ಕಡೆ ಗಮನ ವಹಿಸ್ಕೊಳ್ಳಿ. ಇಷ್ಟು ಒಂದು ಸೂರ್ಯನ ಮಿಥುನ ರಾಶಿಯ ಫಲಗಳು. ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿದ್ದರೆ ನಿಮಗಿದು ಅಪ್ಲೈ ಆಗುತ್ತೆ, ಬಂದೇ ಬರುತ್ತೆ, ಗೋಚಾರ ರೀತಿ ಬರುತ್ತೆ, ತಗೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.